ಮನುಷ್ಯ ಈ ಬದುಕಿನಲ್ಲಿ ಏನನ್ನ ಗಳಿಸಬೇಕಾಗಿದೆಯೋ, ಯಾವುದನ್ನು ಗಳಿಸಬೇಕಾಗಿದೆಯೋ, ಯಾವುದರಿಂದ ಸುಖ ಶಾಂತಿಗಳು ಸಿಗುತ್ತವೆಯೋ, ಯಾವುದರಿಂದ ಧರ್ಮದ ಉತ್ಪತ್ತಿಯಾಗುತ್ತದೆಯೋ ಅದನ್ನು ನಾವೆಲ್ಲರೂ ಗಳಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆ ಅಂತ ಕೇಳಿದ್ರೆ, ಈ ಪ್ರಪಂಚದಲ್ಲಿ ನಾವು ಮಾಡುತ್ತಿರುವಂತಹ ಪ್ರಯತ್ನಗಳೆಲ್ಲ ಹೆಂಗೆ ಅದಾವ ಅಂತ ಕೇಳಿದ್ರೆ, ನಾವು ಮಾಡುವಂತಹ ಪ್ರಯತ್ನಗಳೆಲ್ಲ ಎದಕ್ಕದ ಅಂತ ಕೇಳಿದ್ರೆ, ಐಹಿಕ ಭೋಗ ಸುಖಕ್ಕಾಗಿ, ಪ್ರಾಪಂಚಿಕ ಸುಖಕ್ಕಾಗಿ ನಾವು ಪ್ರಯತ್ನವನ್ನು ಮಾಡ್ತೀವಲ್ಲ. ನೀವೆಲ್ಲ ಕೇಳಿದ್ದೀರಿ, ಅದು ಪ್ರಯತ್ನ ಇಲ್ಲದನ ಸಿಕ್ಕ ಸಿಗ್ತದ ಏನ್ರಿ? ಪ್ರಪಂಚದಲ್ಲಿರುವಂತಹ ಬಯಸಲೇ ಹೋದ್ರೂ ದುಃಖ ಆಗ್ತದ, ಬಯಸದೇ ಹೋದ್ರೂ ಸುಖ ಸಿಗ್ತದ. ಸುಖ ದುಃಖಗಳು ನಿನ್ನ ಬಯಕೆಗೆ ಅನುಸಾರವಾಗಿ ಇಲ್ಲ. ಅವು ಹೆಂಗದಾವ ಅಂತಂದ್ರೆ ಪ್ರಾರಬ್ಧಕ್ಕೆ ಅನುಸಾರವಾಗಿ ಅದಾವ. ಆದ್ರೆ ಆ ಸುಖ ದುಃಖಗಳು ಆಗಂಗೆ ಆಕ್ಕಿರ್ತಾವ, ಹೋಗಂಗೆ ಹೋಗಿರ್ತಾವ. ಹೆಂಗೆ ಹಗಲು ಬಂದ್ರೆ ರಾತ್ರಿ ಬರುತ್ತದ, ರಾತ್ರಿ ಕಳೆದ ಮ್ಯಾಲ ಹಗಲು ಅದನ, ಹೌದಿಲ್ರಿ? ಹಂಗೆ ಈ ಸುಖ ದುಃಖಾದಿಗಳನ್ನು ಕಳೆದುಕೊಳ್ಳಬೇಕು, ಪಡೆದುಕೊಳ್ಳಬೇಕು ಅನ್ನುವಂತಹ ಇಚ್ಛೆಯನ್ನು ಬಿಟ್ಟ ಮನುಷ್ಯ ಏನು ಮಾಡಬೇಕು ಅಂತಂದ್ರೆ ಸ್ವಲ್ಪ ಒಳ್ಳೆಯದನ್ನು ಅಳವಡಿಸ್ಕೊಳ್ಬೇಕು. ಯಾಕೆ ಅಂತ ಕೇಳಿದ್ರೆ, ಸದ್ಗುಣಗಳೇ ಏನದಾವ ಅಂತಂದ್ರೆ ಮನುಷ್ಯನಿಗೆ ಭೂಷಣ ಅದಾವ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಬೇಡ್ಕೊಂಡಾರ, ಬೇಡುವೆನು ಅಭವ ನಿಮ್ಮನು ಭವ ಭವದಳು ಮಾಡೆನ ಒಲಿದು ಸುಗುಣ ಸಂತತಿಯನು. ದೇವ್ರಂತೆ ಏನು ಬೇಡ್ಕೊಂಡಾರ್ರಿ ಅವರು? ಸದ್ಗುಣಗಳ ಸಂತತಿಯನ್ನು. ನಾವು ರೀ, ನಾವು ಬೇಡ್ಕೊಳ್ಳೋ ಸಂತತಿ ಬೇರೆ ಅದ, ಅವ್ರು ಬೇಡ್ಕೊಳ್ಳೋದು ಯಾಕೆ ಅಂತ ಕೇಳಿದ್ರೆ, ಗುಣವೇ ಭೂಷಣವಲ್ಲದೆ ಮಣಿಹೇಮಾದಿಗಳು ಭೂಷಣವೇ. ಅಕ್ಕ ಮಹಾದೇವಿಯವರಿಗೆ ಭೂಷಣ ಏನಿತ್ತು? ಅಕ್ಕ ಮಹಾದೇವಿಯರಿಗೆ ವೇಷಭೂಷಣಗಳು ಇದ್ದಿದ್ದಿಲ್ಲ. ಸತಿ ಸಕ್ಕುಬಾಯಿಗೆ ವೇಷಭೂಷಣಗಳು ಇದ್ದಿದ್ದಿಲ್ಲ.
ಅಲ್ಲಮ ಪ್ರಭು ಚನ್ನಬಸವಣ್ಣನವರಿಗೆ, ಮೂಳಿಗೆ ಮಾರಯ್ಯನವರಿಗೆ, ಮಾದಾರ ಚೆನ್ನಯ್ಯನವರಿಗೆ, ಅಂಬಿಗರ ಚೌಡಯ್ಯನವರಿಗೆ, ಕನಕದಾಸರಿಗೆ, ಅವರಿಗೆ ಹೊರಗೆ ಧರಿಸತಕ್ಕಂತಹ ಕಳ್ಳರು ಕಾಕರು ಬಂದ ಅಪಹರಣ ಮಾಡ್ಕೊಂಡು ಹೋಗುವಂತಹ ಈ ಭೂಷಣಗಳು ಅವರ ಹತ್ತಕ್ಕೆ ಇದ್ದಿದ್ದಿಲ್ಲ. ದೇವಾನುದೇವತೆಗಳು ಕೂಡ ಕದಿಲಾರದಂತಹ ವೇಷಭೂಷಣಗಳು ಎಲ್ಲಿದ್ದು ಅಂತಂದ್ರೆ ಮಹಾತ್ಮರಂತೇಕಿದ್ದು. ಅವರು ನಮ್ಮಂಗ ಆಸ್ತಿ ಅಂತಸ್ತನ್ನ ಬೇಡ್ಕೊಳ್ಳಿಲ್ಲ. ಅವ್ರು ಬೇಡ್ಕೊಂಡದ್ದೇನು ಅಂತ ಕೇಳಿದ್ರೆ ಸದ್ಗುಣಗಳನ್ನು, ಒಳ್ಳೆಯ ಗುಣಗಳನ್ನು ಬೇಡ್ಕೋಬೇಕು. ಪರಮಾತ್ಮನ ಹಂತೇಕ ಒಳ್ಳೆಯ ಗುಣಗಳನ್ನು ಬೇಡ್ಕೊಂಡಿವಿ ಅಂತಂದ್ರೆ ಅವ್ನು ಕೊಟ್ಟ ಕೊಡ್ತಾನ, ಅದ್ರ ಜೊತೆಗೆ ಎಲ್ಲಾನು ಸೇರ್ತದ. ಗುಣಗಳಲ್ಲಿ ಇಂತಹ ಶಕ್ತಿ ಅದ, ನಾವು ಬೇಡಿಕೊಳ್ಳುವಂತಹ ವರಗಳಲ್ಲಿ ಇಂತಹ ಶಕ್ತಿ ಅದ. ಪರಮಾತ್ಮ ಹೆಂಗದಾನ ಅಂತಂದ್ರೆ ಅವ ಬೋಳೆನಾಥ ಅದಾನ, ಅಸ್ತು ಅಂದು ಬಿಡ್ತಾನ. ನೀ ಕೇಳಿದಕ್ಕೆಲ್ಲಕ್ಕೂ ಅಸ್ತು ಅಂತಾನ. ಆದ್ರೆ ಕೇಳೋ ಮುಂದನ ಭಾಳ ಎಚ್ಚರ್ಲೆ ಕೇಳಬೇಕು, ತಿಳಿತಿಲ್ರಿ? ಎಲ್ಲದಕ್ಕೂ ಹ್ಞೂ ಅಂತಾನವ ದೇವ್ರು. ಏನ್ರಿ, ಎಲ್ಲದಕ್ಕೂ ಹ್ಞೂ ಅಂತಾನವ. ನಿಮ್ಗೊಂದು ಕತೆ ಹೇಳ್ತೀನಿ ಕೇಳ್ರಿ. ದೇವ್ರ ಸಿಕ್ಕಾಗ ದೇವ್ರ ವರ ಕೊಡೋ ಮುಂದೆ ಕೇಳ್ಕೊಳ್ದ ಕೇಳ್ಕೊಬೇಕು, ಹೌದಿಲ್ರಿ? ಒಬ್ಬ ಮದುವೆಯಾಗಿದ್ದ. ಅವನ ಹೆಂಡತಿ ಭಾಳ ಕಾರ್ಗ ಇದ್ಲು. 12 ಅಮಾಸಿ ಕಾತ್ಲಕ್ಕಿ ಮಕದಾಗಿತ್ತತ್ರಿ. ಎಷ್ಟು ಅಮಾಸಿ ರೀ ಅಂದ್ರೆ ಎಷ್ಟು ಸುಂದರ ಇದ್ಲು ಆಕಿ. 12 ಅಮಾಸಿ ಕಾತ್ಲ. ತಿಳಿತೈತಿ ಇಲ್ಲ ನಿಮಗೆ ನನ್ನ ಭಾಷೆ? ಹಾ, ಎರಿ ಭೂಮ್ಯಾಗ ನಿಂದ್ರಿಸಿದ್ರೆ ಕಾಣ್ತಿದ್ದಿದ್ದಿಲ್ಲ ಆಕೆ. ಒಟ್ಟು ಕರ್ಗ ಇದ್ಲು, ಕುರುಪು ಇದ್ಲು, ಮೂಗ ಇಂತಾದಿತ್ತಕಿದ ಬದ್ನಿಕಾಯಿ ಹಂಗ. ಅವನಿಗೆ ಹೆಂಡತಿ ನೋಡಾಕ ಅಸಹ್ಯ ಅನಿಸ್ತಿತ್ತು. ಮೊದ್ಲೇ ಈಗಿನ ಕಾಲದಾಗ ಹೆಣ್ಣು ಸಿಗೋಲ್ಲ, ಗೊತ್ತೈತಿಲ್ರಿ? ಹಾ, ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಹೇಳಿ ನಡೆಸಿದ ಜೀವನ. ಅದ್ರ ಒಳಗೊಳಗ ನಮ್ಮ ಮಂದಿ ಹ್ಯಾಂಡ್ರೇಟ್ ಚಲೋ ಅದಾರ ಏನ್ರಿ? ಮಂದಿ ಹ್ಯಾಂಡ್ರೇಟ್ ಚಲೋ ಅದಾರ. ನನ್ನ ಹೆಂಡತಿ ಕರ್ರನ್ ಬದ್ದಿಕೆ ಅಂತ ಮಕ ಮೂಗು ಮಾಡ್ಕೊಂಡು, ಹಾ, ಕರಿ ಹಂಚ್ ಮಸಿ ಹಂಚಿನಂಗ ಕಲರ್ ಮಾಡ್ಕೊಂಡು ಈಕಿನ ಒಳಗೆ ಗಂಟು ಹಾಕಿದೆಪ್ಪ ದೇವ್ರ ಅಂಥೇಳಿ ಅವ ಏನು ಮಾಡಿದ ಅಂತ ಕೇಳಿದ್ರೆ ತಪಸ್ಸು ಮಾಡಕ್ಕೆ ಹೋದ. ಎದ್ರ ಸಂಬಂಧ? ಹೆಂಡ್ತಿನ ಚಂದ ಮಾಡ್ಬೇಕತ್ತೆ. ತಪಸ್ಸಿಗೆ ಹೋದ ರೀ. ತಪಸ್ಸು ಮಾಡಾಕತ್ತಿದ ಹೇಳ್ತೀನಿ ರೀ, ದೇವ್ರೇನ್ರಿ ಒಲಿತಾನ್ರಿ ಅವ, ಮನುಷ್ಯಾರ ಒಲಿಯಂಗಿಲ್ಲ ಜಲ್ದಿ, ದೇವ್ರು ಒಲದು ಬಿಟ್ರಿ. ಭಕ್ತ ನಿನಗೇನು ಬೇಕು ಹೇಳು ಅಂದ್ರು. ಅವ ಅಂದ, ನನ್ನ ಹೆಂಡತಿ ಮೂಗ ಕರಿ ಬದ್ನಿಕಾಯಿ ಆಗ್ಯದ ಮೂಗ, ಮಕ ರೊಟ್ಟಿ ಹಂಚಾಗ್ಯದ, ಮಸಿ ತುಂಬಿದ ಹಂಚಾಗ್ಯದ, ನನ್ನ ಹೆಂಡತಿ ಈ ಊರಾಗ ಯಾರು ಇರಬಾರ್ದು ಅಷ್ಟು ಸುಂದರ ಆಗ್ಬೇಕಂದವ. ನೀ ಏನಾರ ಮಾಡ್ಕೊ ಮಾರಾಣ, ನಿನಗೊಂದು 3 ವಾರ ಕೊಡ್ತೀನಿ, ನೀ ಹೆಂಗೆ ಬೇಕಾದಂಗೆ ಉಪಯೋಗ ಮಾಡ್ಕೊ ಅಂದ. ಯಾರ್ರೀ? ಪರಮಾತ್ಮ. ಆಯ್ತು ರೀ ಅಂತೇಳಿ ಮನೆಗೆ ಬಂದ. ಮನೆಗೆ ಬಂದ ಕೂಡಲೇ ಹೆಂಡ್ತಿನ ಮುಂದೆ ಕುಂದರ್ಸ್ಕೊಂಡ. ಹೆಂಗಿದ್ಲಕ್ಕಿ? ಕರಿ ಬದ್ನಿಕಾಯಿ ಅಂತ ಮೂಗ, ಇಟ್ಟಿಟ್ಟದ್ದು ಕ್ವಾರಿ ಹಲ್ಲ. ಏನ್ರಿ ಒಬ್ಬೊಬ್ರು ಹಲ್ಲು ಹೆಂಗಿರ್ತಾವೆ ನೋಡ್ರಿಲ್ಲ, ಇಟ್ಟಿಟ್ಟದ್ದು ಅಲ್ಲಿಗೊಂದು ಇಲ್ಲಿಗೊಂದು ಅಲ್ಲಿಗೊಂದು ಇಲ್ಲಿಗೊಂದು ಇದ್ದು ರೀ, ಸೀಮಿ ಕಲ್ಲು ನಿಂದ್ರಿಸಿದಂಗೆ ಆಗಿದ್ದು ಹಲ್ಲ. ಹಾಂ ಹಾಂ ಏರ ಗುಡ್ಡ ಐತಲ್ಲ ನಮ್ದು ಸಂಗಮನಾಥನ ಗುಡ್ಡದಂಗೆ ಹಣಿ ಇತ್ತು. ಇವತ್ತು ನನ್ನ ಹೆಂಡ್ತಿನ ಸುಂದರ ಮಾಡ್ಬೇಕಂದ್ರೆ ನನ್ನ ಹೆಂಡ್ತಿ ತ್ರಿಪುರ ಸುಂದರಿ ಆಗಬೇಕು, ಈ ಊರಾಗ ಯಾರು ಇರಬಾರ್ದು, ಆಕೆ ಎಷ್ಟು ಸುಂದರ ಅಂದ್ಕೂಡ್ಲೆ ಹೆಂಡ್ತಿ ಸೂರ ಸುಂದರ ಹಂಗೆ ಆಗಿಬಿಟ್ಲು. ಖುಷಿ ಖುಷಿ ಆತ್ರಿ ಅವನಿಗೆ. ದಿವಸ ನಡ್ದು ರೀ. ಹೆಣ್ಮಗಳು ಈಕೆ ಏನು ಮಾಡತ್ತಿದ್ಲು ಅಂದ್ರೆ ಮಾಳಿಗೆ ಮ್ಯಾಲ ಬಟ್ಟೆ ಒಣಗಿ ಹಾಕಿದ್ಲು ಈಕೆ, ತನ್ನೂ ಗಂಡನು ಮಕ್ಕಳು. ಮಾಳಿ ಮ್ಯಾಲ ಬಟ್ಟೆ ತರಕ್ಕೆ ಹೋಗಿದ್ಲು. ಆ ಊರ ರಾಜ ಅದನಲ್ಲ, ಅದ ಓಣ್ಯಾಗ ಹಾದು ಹೊಂಟಿದ್ದ. ಅವ ಆಕಿ ನೋಡಿದ ವಾ ಅಂದವ. ಸುಂದರವಾದ ವಸ್ತುಗಳು ದೊಡ್ಡವ್ರ ಮನ್ಯಾಗ ಇರಬೇಕು, ಇವನ್ ಮನ್ಯಾಗ ಯಾಕೆ ಇರಬೇಕು, ಆಕಿನ ಕರ್ಕೊಂಬರು ನಾನು ಹೆಂಡತಿ ಮಾಡ್ಕೋತಾನ ಅಂದವ. ಇದು ದುಡ್ಯಾಕ ಹೊರಗೆ ಹೋಗಿತ್ರಿ, ದುಡಿಲಾರ್ದ ಹೊಟ್ಟೆ ತುಂಬುತ್ತಿದ್ದಿದ್ದಿಲ್ರೇ, ಇದು ಹೊರಗೆ ಹೋಗಿತ್ತು ದುಡಿಯಾಕ ಮನುಷ್ಯ ಬರಗೊಡ್ದನ ಹೆಂಡತಿ ಕರ್ಕೊಂಡು ಹೋಗಿಬಿಟ್ಟಿದ್ರಿ. ಕರ್ಕೊಂಡು ಹೋಗಿ ಒಂದು ಪಂಜರದಾಗ ಒಂದೊಂದು ಜೈಲ್ನಾಗ ಇಟ್ಬಿಟ್ರಿ ಆಕಿನ. ಆಕಿ ಅಲ್ಲಿ ನಾನು ನಿನ್ನ ಮದುವೆ ಆಗುದಿಲ್ಲ, ನಾನು ಮದುವೆ ಆಗ್ಯದ, ಮಕ್ಕಳದಾವ ತಾಕಿ ನಾ ಆಗುದಿಲ್ಲ, ತಾಕಿ ನಾ ಬಿಡುದಿಲ್ಲ ತಿವ ಚಾಲು ನಡ್ದಿತ್ರಿ. ಮನೆಗೆ ಬಂದ ನಿಮ್ಮವ್ವ ಅವನು ಹೊತ್ಕೊಂಡು ಹೋದ್ರ ಅಂದು ಮಕ್ಕಳು ಯಾರು ಹೊತ್ಕೊಂಡು ಹೋದ್ರು? ರಾಜರು ಹೊತ್ಕೊಂಡು ಹೋಗ್ಯಾರ. ಅವಾಗ ಇವ ಅಂದ, ನನ್ನ ಹೆಂಡ್ತಿ ಸುಂದರ ಆಗ್ಯಾಳ ತಿಳಿದನ ರಾಜ ಏನು ಮಾಡ್ಯಾನ, ಕರ್ಕೊಂಡು ಹೋಗ್ಯಾನ. ನನ್ನ ಹೆಂಡ್ತಿನ ಅಲ್ಲಿಂದ ಬಿಡಿಸ್ಕೊಂಬರ್ಬೇಕಲ್ಲ, ಮೊದ್ಲು ಹೆಣ್ಣು ಸಿಗುವಲ್ಲಾಗ್ಯಾವ. ಅವ ಏನು ಮಾಡಿದ ಅಂದ್ರೆ, ಇನ್ನು ನನ್ನ ಹೆಂಡ್ತಿನ ಹೊರಗೆ ಹಾಕ್ಬೇಕಲ್ಲ ಅವ ಹೆಂಗಾರ ಮಾಡಿ. ಅವ ಇಲ್ಲೇ ಸಂಕಲ್ಪ ಮಾಡಿದ, ನನ್ನ ಹೆಂಡ್ತಿ ಕಡ್ಡೆ ಆಗಲಿ ಅನ್ನವ. ಏನಾಗ್ಲಿ ಅಂದ?
ಹೇಳ್ತೀನಿ ರೀ, ರಾಜ ಆಕಿ ಮನಸ್ಸು ಹೊಲಸ್ಕೊಳಕತ್ತೇಳಿ ಆ ಪಂಜರ್ ಇರ್ತೈತಿ ನೋಡ್ರಿ, ಈಗ ಬೋನ್ ಮಾಡಿರ್ತಾರ ಗೊತ್ತೈತಿಲ್ರಿ ಚಿರತೆದು ಹಿಡ್ಯಾಕ, ಅಂತ ಬೋನ್ಯಾಗ ಆಕಿನ ಕುಂದ್ರಿಸಿ ದೊಡ್ಡ ಆಕಿ ಎಷ್ಟು ಎತ್ತರದ ಇದ್ರಾಗ ಹೋಗಿ ನೋಡ್ತಾನೆ, ಏನಾಗಿ ಕೂತಿತ್ರಿ ಅದ. ಯಪ್ಪ ಅಂದವ ಹರ್ಕೊಳಕ್ ಬತ್ರಿ ಅದ ಕಾಡಿ ಮಕ. ತಂದವ್ರ ಏನ್ ಮಾಡಿದ್ರಂದ್ರಿ ಇವನ್ನ ಕಾಡಿಗೆ ಕಳಿಸಿಬಿಟ್ರಿ ಅದನ್ನ. ಒಳಗೆ ಏನಿತ್ತದ ನಿನಗೆ ಗೊತ್ತೈತಿದ, ನಮ್ದು ಹೆಂಡ್ತಿ ಇಲ್ಲಿ ಬರ್ತೈತೆ ಅನ್ನೋದು ಅವ ಅಲ್ಲೇ ಕೂತಿದ್ದ. ಕರಡಿ ಬಿಟ್ರು, ಅವ್ರು ಹೋದ್ರು. ಇವ ಅಂದ, ದೇವ್ರೇ ಹೆಂಡ್ತಿರ್ಲಿಕ್ಕಂದ್ ನನಗ ನನ್ನ ಮಕ್ಳಿಗೆ ಅಡಿಗೆ ಮಾಡಿ ಹಾಕೋರು ಯಾರು? ಏನು ಯಾಕಾಗ್ಲಿಪ್ಪ ಮಾರಾಯಣ, ನನ್ನ ಹೆಂಡ್ತಿ ಮೊದ್ಲಿನ ಹಂಗ ಆಗ್ಲಿ ಅಂದತ್ತ. ಮತ್ತೇನಾತು? ಕರಿ ಬದ್ನಿಕಾಯಿ ಅಂತ ಮೂಗ, ಏನ್ರಿ ಸೀಮಿಗಲ್ಲಿನಂತ ಹಲ್ಲ, ನೀನೇ ನನ್ನ ಪಾಲಿನ ಅಪ್ಸರೆ ಊರ್ವಶಿ ಅಂತೇಳಿ ಬಾಳೆ ಮಾಡಕತ್ತಿದತ್ತ. ಹಾ, ದೇವ್ರ ಕೊಟ್ಟಿದ್ದ ಹೊರಗೆ ಏನಾರ ಬೇಡ್ಕೋಬೋದಿತ್ತು ಯಾಕ್ರಿ? ಹುಚ್ಚ ಕೋಡಿ ಮಂದಿ ಏನ್ರ ಚಂದ ಅದಾರ, ನಾನು ಹೆಂಡ್ತಿನೂ ಚಂದ ಕಾಣ್ಲೇ ಅಂತೇಳಿ ಚಲೋ ವರ ಬೇಡ್ಕೊಳಕ್ ಹೋಗಿ ಎಲ್ಲಿಗೆ ಬತ್ತೋ ಸಂಗಯ್ಯ, ಅಲ್ಲಿಗೆ ಬಂದು ನಿಂತೋ ಸಂಗಯ್ಯ. ಹೌದಿಲ್ಲ? ಅದಕ್ಕಾಗಿ ಪ್ರಪಂಚದ ಏನು ಬೇಡ್ಕೊಳಕ್ ಹೋಗ್ಬೇಡ್ರಿ, ಅದು ಹೆಂಗೈತೆ ಹಂಗೆ ಸ್ವೀಕಾರ ಮಾಡ್ರಿ ನೀವು. ಸೃಷ್ಟಿ ಐತಿದ, ಹೌದಿಲ್ರಿ? ಇದು ನಾವು ಸೃಷ್ಟಿ ಮಾಡ್ಯಾನ, ಏನ್ ಮಾಡ್ಯಾನ ಒಳ್ಳೇದಕ್ಕೆ ಮಾಡ್ಯಾನ ಅಂತ ಅನ್ಕೋಬೇಕು. ಹೆಂಗ ಮಾಡ್ಯಾನ ಅದ ಅವ್ನ್ ಹೆಂಗದ ಹಂಗ ನೀವು ಸ್ವೀಕಾರ ಮಾಡಿದ್ರಲ್ಲ, ಒಟ್ಟ ಸಮಸ್ಯೆ ಇರಂಗಿಲ್ರಿ. ಅದನ್ನ ಈ ಸೃಷ್ಟಿಯನ್ನು ಬದಲು ಮಾಡ್ಕೊಳಕ್ ಹೋಗ್ತೀವಿ ನಾವು, ಹೌದಿಲ್ರಿಪ್ಪ? ಬದಲು ಮಾಡ್ಕೊಳಕ್ ಹೋಗೇ ಬಂದದ್ ನೋಡ್ರಿ ನಮಗೆಲ್ಲ ಸಮಸ್ಯೆಗಳು. ಅದಕ್ಕೆ ಅವ್ರಂತಾರೆ, ಇದು ಹೆಂಗದ ಹಂಗೆ ಇರ್ಲಿ, ಪರಮಾತ್ಮ ಕೊಟ್ಟದ್ದನ್ನು ವಿಕಾರ ಮಾಡೋದು ಬೇಡ. ಈ ಸೃಷ್ಟಿ ಸುಂದರವಾದ ಸೃಷ್ಟಿ ವಿಕಾರ ಮಾಡೋದು ಬೇಡ, ಇದ್ರದ್ದು ಅವಶ್ಯಕತೆನೂ ಇಲ್ಲ. ಭಗವಂತ ನಮಗೆ ಏನು ಹಿತ ಅದ ಏನು ಅಹಿತ ಅದ ಅನ್ನೋದು ಅವನಿಗೆ ಗೊತ್ತಿದ್ದ ನಮಗೆ ಅವನು ಕೊಟ್ಟಿರ್ತಾನ, ಮುಂದಿನ ತಿಳ್ಕೊಂಡನ ನಮಗೆ ಕೊಟ್ಟಿರ್ತಾನ ಅಂತ ತಿಳ್ಕೊಂಡು ದೇವ್ರಂತೇಕ್ ಏನು ಬೇಡ್ಬೇಕ್ರಿ? ಏನು ಬೇಡ್ಬೇಕು? ಅವ ಬೇಡಿದಿಲ್ಲ ಅಂತ ಹೊರ ಬಿಡ್ರಿ. ಏನು ಬೇಡಬೇಕು? ಒಳ್ಳೆ ಗುಣಗಳನ್ನು ಕೊಡು, ಅದನ್ನ ಹೇಳಕತ್ತಾರ. ಏನು ದುರಿತ ಕರ್ಮವನ್ನು ಒಲ್ಲದಿರು, ಇವು ಒಳ್ಳೆ ಗುಣ ಹೌದಲ್ರಿ? ಪುಣ್ಯ ಮಾಡಂತ ಹೇಳೋದು.